Hi friends, welcome back to my channel. ಇಲ್ಲಿ ಫುಲ್ ಅಂತೂ ಗಾಳಿ. ಎಲ್ಲಿ ಅಂದರೆ ಬಂಗಾರಪೇಟೆಗೆ ಬಂದಿದ್ದೀನಿ. ಫಸ್ಟ್ ಟೈಮ್ ನಾನು ಮಾತಾಡಿಕೊಂಡು ವಿಡಿಯೋ ಮಾಡ್ತಾ ಇರೋದು, ಅದಕ್ಕೆ ಸ್ವಲ್ಪ ಇದು ಅದು ನೋಡಿದೆ, ಆ ಕಡೆ ಈ ಕಡೆ ಎಲ್ಲ ನೋಡಿಬಿಟ್ಟು ಜನ ಯಾರೂ ಇಲ್ಲ, ಅದಕ್ಕೆ ಫಸ್ಟ್ ಟೈಮ್ ಟ್ರೈ ಮಾಡೋಣ ಹಿಂಗೆ ಮಾತಾಡಿಕೊಂಡು ಆಮೇಲೆ ವಾಯ್ಸ್ ಓವರ್ ಕೊಡೋಣ ಅಂದರೆ ಕಷ್ಟ ಆಗತ್ತೆ. ಅದಕ್ಕೆ ಇವಾಗ ತಾನೇ ಜಸ್ಟ್ ಬ್ಯಾಂಗ್ಳೂರಿನಿಂದ ಟ್ರಾವ ಟ್ರಾವೆಲ್ ಮಾಡ್ಕೊ ಬಂದ್ವಿ. ಟಿಕೆಟ್ ಟಿಕೆಟ್ ಅದಕ್ಕೆ ಫುಲ್ಲು ಇವಾಗ ಹೋಗಬೇಕು. ನಾನು ಫಸ್ಟ್ ಟೈಮ್ ಬರ್ತಾ ಇರೋದು, ಪಾಪು ಬರ್ತಡೇಗೆ ಬರ್ತಾ ಇದ್ದೀನಿ. ನನಗೆ ಗೊತ್ತಿಲ್ಲ ಅಷ್ಟೊಂದು, ಅದಕ್ಕೆ ಫೋನ್ ಮಾಡಿ ಕೇಳಿದೆ ಯಾವ ಥರ ಬರಬೇಕು ಅಂತ. ಈ ಥರ ಬನ್ನಿ ಅಂತ ಹೇಳಿದ್ದಾರೆ, ಹೋಗ್ತಾ ಇದ್ದೀನಿ. ನನ್ನ ಮಗ ಅಂತ ಬುಜ್ಜಿ ಹಾಯ್. ನನ್ನ ಮಗಳು ನೋಡಿ, ಫುಲ್ ಹೆವಿ ಬಿಸಿಲು ಇಲ್ಲಿ. ನೆಕ್ಸ್ಟು ಮುಂದಕ್ಕೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಇಲ್ಲ, ಇವಾಗ ತಾನೇ ಆಟೋ ಇದು ಮಾಡ್ತಾ ಇದ್ವಿ. ಅಡ್ರೆಸ್ ಪಾಪು ಹೇಳಿದ್ಲು, ಹೋಗ್ತಾ ಇದ್ದೀವಿ. ನೋಡಬೇಕು, ಫಸ್ಟ್ ಟೈಮ್ ಅಲ್ಲ ಹೋಗ್ತಾ ಇರೋದು, ಕರೆಕ್ಟಾಗಿ ಅಡ್ರೆಸ್ ಗೊತ್ತಾಗತ್ತಾ ಇಲ್ಲ ಅಂದ್ಬಿಟ್ಟು. ಈ ಒಂದು ಸಲ ಸ್ವಲ್ಪ ಭಯ ಆಗತ್ತೆ, ಆಮೇಲೆ ನೋಡೋಣ. ಅಡ್ರೆಸ್ಸು ಇವಾಗ ಗೊತ್ತಾಯಿತು. ಅಲ್ಲಿದ್ದಾಳೆ ನೋಡಿ, ಅಲ್ಲಿದ್ದಾಳೆ ಬರ್ತ್ಡೇ ಗರ್ಲು. ಅಡ್ರೆಸ್ ಎಲ್ಲ ತಿಳ್ಕೊಂಡು ಬರೋಷ್ಟ್ರೊಳಗೆ ಇಷ್ಟೊತ್ತಾಯಿತು. ನನ್ನ ಮಗ ಮಗಳಂತೂ ಓಡ್ತಾ ಇದ್ದಾರೆ ನೋಡಿಬಿಟ್ಟು. ಅಲ್ಲಿದ್ದಾಳೆ, ಹೋಗೋಣ ಇರಿ. ಪಾಪ ಫುಲ್ ಬ್ಯುಸಿಯಾಗಿದ್ದಾಳೆ ಅವಳು, ಫೋನಲ್ಲಿ ಮಾತಾಡ್ಕೊಂಡು ಎಲ್ಲ ವಿಶ್ ಎಲ್ಲ ಎಲ್ಲ ವಿಶ್ ಮಾಡ್ತಾ ಇರ್ತಾರೆ. ಅದಕ್ಕೆ ಇದೇ ಫಸ್ಟ್ ಟೈಮ್ ನಾವು ಬರ್ತಾ ಇರೋದು, ಅದಕ್ಕೆ ಸ್ವಲ್ಪ ಗೊತ್ತಾಗಲಿಲ್ಲ. ನೆಕ್ಸ್ಟ್ ಟೈಮಿಂದ ಆರಾಮಾಗಿ ಬರ್ಬೋದು, ಈಸಿ ಬರೋದು, ಬಟ್ಟು ಫಸ್ಟ್ ಟೈಮ್ ಗೊತ್ತಾಗಲ್ಲ. ಸ್ಯಾರಿ ಉಟ್ಕೊಂಡು ನಾನು ಡ್ರೆಸ್ ಹಾಕ್ಕೊಂಡಿರ್ತಾಳೇನೋ ಅಂದ್ಕೊಂಡೆ, ಸ್ಯಾರಿ ಉಟ್ಕೊಂಡು ಒಳ್ಳೆ ಕೇರಳ ಹುಡುಗಿ ಇದ್ದಂಗಿದ್ದಾಳೆ ಬರ್ತ್ಡೇ ಗರ್ಲ್. ನನ್ನ ಸಬ್ಸ್ಕ್ರೈಬರ್ ಯಾರಾದರೂ ಇದ್ದರೆ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ವಿಶ್ ಮಾಡಿಬಿಡಿ. ಅಂದರೆ ಪಾಪುದು ಬರ್ತ್ಡೇ ವಿಡಿಯೋ ಎಲ್ಲ ನನ್ನ ಚಾನಲ್ನಲ್ಲಿ ಬರುತ್ತೆ, ಮತ್ತು ಅವಳ ಚಾನಲಲ್ಲಿ ಬಂದುಬಿಟ್ಟು ಗಿಫ್ಟು ಓಪನ್ ಮಾಡೋದು ಬರುತ್ತೆ. ನಾನು ಲಿಂಕ್ ಕೊಡ್ತೀನಿ, ಒಂದು ಸಲ ಚೆಕ್ ಮಾಡಿ. ಈ ವಿಡಿಯೋ ನೋಡಿದ್ಮೇಲೆ ಮೀಟ್ ಮಾಡೋಣ ಅವ್ರ ಮನೆ. ಪಾಪ ಹ್ಯಾಪಿ ಬರ್ಡೇ, ಹ್ಯಾಪಿ ಬರ್ಡೇ. ನಮ್ಮ ಸಬ್ಸ್ಕ್ರೈಬರ್ ಎಲ್ಲರಿಗೂ hi hi, happy birthday ಪಾಪ. ಬನ್ನಿ ಬನ್ನಿ ಪಾಪ ಅವ್ರ ಮನೆಗೆ ಹೋಗೋಣ. ನಾನು ಫಸ್ಟ್ ಟೈಮ್ ಅಲ್ಲ ಬರ್ತಾ ಇರೋದು, ನಾನು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು ಪಾಪ ಅವ್ರ ಮನೆ. ಹಂಗೆ ಹೋಮ್ ಟೂರ್ ಆಗಿಬಿಡತ್ತೆ ನಿಮ್ಗೆ. ನನ್ನ ಚಾನಲ್ನಲ್ಲಿ ಮಿಸ್ ಮಾಡ್ದಿರ ಬರ್ತ್ಡೇ ವಿಡಿಯೋ ಬರುತ್ತೆ ನೋಡಿ.
ಮುದ್ದಿ ಮುದ್ದಿ.
ಯಪ್ಪ.
ಇದು ಹಾಲ್.
ಹಾಲ್, ಓಕೆ, ಇದು ಹಾಲ್.
ಬನ್ನಿ, ಕೊಡ್ತೀನಿ.
ಆಮೇಲೆ ಇದು ಕಿಚನ್. ಹ್ಞೂ ಮಾರ್ನಿಂಗ್ ಇಲ್ಲಿಂದ ತಿನ್ಕೊಂಡು ಹೋಗಿದ್ದಷ್ಟೇ. ಹೋಗೋಷ್ಟ್ರೊಳಗೆ ಎರಡು ಗಂಟೆ ಆಗಿತ್ತು. ಹೋಗೋಷ್ಟ್ರೊಳಗೆ ಗೀ ರೈಸ್ ಮಾಡಿದ್ಲು, ಟೇಸ್ಟು ಚೆನ್ನಾಗಿತ್ತು. ಅದೇ ಹೇಳ್ತಾ ಇದ್ದೀನಿ ಚೆನ್ನಾಗಿದೆ ಅಂತ. ಅಕ್ಕ ಹಾಯ್. ಬೆಂಗಳೂರಿನಿಂದ ನಾನು ಬಂದಿದ್ದೀನಿ, ಇವರು ಕೆ ಜಿ ಎಫ್ನಿಂದ ಬರೋದು ಇಷ್ಟೊತ್ತಾಯಿತು. ಹಾಯ್ ಹಾಯ್. ಶುರು ಇನ್ನ ಇವರಿಬ್ಬರದು.
ಗೈಸ್, ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ because of ಇವ್ರಿಗೆ ಫುಲ್ ರಶ್ ಇರೋದ್ರಿಂದ ಎಲ್ಲ ನಾಚಿಕೆ ಆಗ್ಬಿಟ್ಟಿದೆ. ಸೊ ಇವತ್ತು ಸ್ಪೆಷಲ್ ಏನು ಮಾಡ್ತಿರೋದು ಅಂದರೆ veg pulao. So veg biryani ಮಾಡ್ತಾ ಇರೋದು ಆ್ಯಂಡ್ ಮೊಸರು ಬಜ್ಜಿ ಮಾಡ್ತಾ ಇರೋದು because of Saturday ಅಲ್ವಾ, ಅದರಿಂದ.
ನಾವು ಯಾರು ತಿನ್ನಲ್ಲ ಅದಕ್ಕೆ.
ಹೌದಾ? ಯಾಕೆ ತಿನ್ನಲ್ಲ?
ಶನಿವಾರ ಅಲ್ಲ, ನಾವು ವೆಂಕಟೇಶ್ವರ ಸ್ವಾಮಿ ಭಕ್ತರು, ಅದಕ್ಕೆ. ಗೋವಿಂದ ಅದಕ್ಕೆ.
ಅದು ಶನಿವಾರ ಅಲ್ಲ, ಇದು ಶನಿವಾರ.
ಓ ಹೌದಾ?
ಸೊ ಮತ್ತೆ?
ಇನ್ನೇನು ಇಲ್ಲಪ್ಪ. ಆ, ಇನ್ನು ಮುಂದೆ ನನ್ನ ವಿಡಿಯೋ ಪಾಪುನೇ ಕಂಟಿನ್ಯೂ ಮಾಡ್ತಾರೆ.
ಸೊ ಈ ಇವ- ಇವತ್ತಿನ ವ್ಲಾಗ್ ಬಂದ್ಬಿಟ್ಟು first of all thank you so much ನನ್ನ ಬರ್ಡೇಗೆ ಬಂದಿರೋದಕ್ಕೆ. ಆ, ಯಾಕೆ ಅಂದರೆ because of efforts matter ಆಗುತ್ತೆ. ನಾನು ಬೇರೆ ಕಡೆ ಎಲ್ಲೋ ಇರೋದು, ಅವ್ರು ಬೇರೆ ಕಡೆ ಎಲ್ಲೋ ಇರೋದು. ಸೊ ಒಂದು ಜಸ್ಟ್ ಒಂದು ಪ್ರೀತಿಯಿಂದ ಅಷ್ಟು ದೂರದಿಂದ ಬಂದು ಆ, ಈ ಬರ್ಡೇಗೆ ಅಟೆಂಡ್ ಆಗಿರೋದು ತುಂಬ ಅಂದರೆ ತುಂಬಾ thank you. ಮತ್ತೆ?
ಇನ್ನೇನಿಲ್ಲ, ಅಂದ್ರೆ ನನಗೆ ತುಂಬಾ ಇಷ್ಟ ಪಾಪು ಅಂದ್ರೆ, ಅದರಿಂದ ಅವಳಿಗೋಸ್ಕರ ಬಂದಿದ್ದು. ಮಕ್ಕಳನ್ನ ಇದು ಮಾಡ್ಕೊಂಡು ಎಲ್ಲ ಮಿಸ್ ಮಾಡಲ್ಲ, ವರ್ಷ ವರ್ಷ ಹಿಂಗೆ ಬರ್ತೀನಿ. ಯಾಕೆ ಅಂದ್ರೆ ಅವಳಂದ್ರೆ ಅಷ್ಟೊಂದು ಇಷ್ಟ ಆಗುತ್ತೆ. ನಮ್ಮ ಮೇಲೆ ಪ್ರೀತಿ ತೋರಿಸಿದ್ರೆ ನಾವು ತೋರಿಸ್ಬೇಕು.
ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಇನ್ನೊಂದು ಗಿಫ್ಟ್
ಇನ್ನೊಂದು ನನ್ನ ಚಾನಲಲ್ಲಿ ಬರುತ್ತೆ, ನಾನು ಅನ್ಬಾಕ್ಸಿಂಗ್ ಗಿಫ್ಟ್ ಮಾಡ್ತೀನಿ.
ಗಿಫ್ಟ್ ಪ್ಯಾಕಿಂಗ್
ಸೊ ಬರ್ಡೇಗೆ ಯಾವ ಏನೆಲ್ಲ ಗಿಫ್ಟ್ಸ್ ಬಂದಿದೆ ನಾನು ಅನ್ಬಾಕ್ಸಿಂಗ್ ನನ್ನ ಸಪ್ರೇಟ್ ವ್ಲಾಗ್ ಮಾಡ್ತೀನಿ. ಅದು ಬಂದ್ಬಿಟ್ಟು ಇವ್ರ ಚಾನಲಲ್ಲಿ ಮೆನ್ಷನ್ ಮಾಡಿರ್ತಾರೆ ನನ್ನ ಐಡಿನ.
ನಾ
ಸೊ ನನ್ನ ಐಡಿನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ನಮ್ಮಂತವ್ರನ್ನ ಬೆಳೆಸಿ.
ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಇನ್ನ ವಿಡಿಯೋ ಮುಂದೆ ಕಂಟಿನ್ಯೂ ಆಗತ್ತೆ.
ಇನ್ನು ಮುಂದೆ ಇನ್ನ ಸೆಲೆಬ್ರೇಷನ್ ಮುಗ್ದಿಲ್ಲ, ಇವಾಗ ಜಸ್ಟ್ ನಾವು ಕುಕಿಂಗ್ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಬೇಗ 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 ಎಲ್ಲ ಮಾಡಿಬಿಟ್ಟು ಕುಕಿಂಗ್ ಸ್ಟಾರ್ಟ್ ಮಾಡಿದ್ದೀವಿ. ಅದು ಮುಗಿಸ್ಕೊಂಡು ಆಮೇಲೆ ನಾನು ಸ್ವಲ್ಪ ರೆಡಿ ಆಗ್ಬಿಟ್ಟು ಡ್ರೆಸ್ ಚೇಂಜ್ ಎಲ್ಲ ಮಾಡ್ಕೊಂಡು ಆವಾಗ ಸೆಲೆಬ್ರೇಷನ್ ಮತ್ತೆ ಅವರು ವಿಡಿಯೋನ ಕಂಟಿನ್ಯೂ, ಅವ್ರು ವಿಡಿಯೋ ಕಂಟಿನ್ಯೂ ಮಾಡ್ತಾರೆ, ಇಲ್ಲಾಂದ್ರೆ ನಾನೇ ಕಂಟಿನ್ಯೂ ಮಾಡ್ತೀನಿ.
ಇಲ್ಲ ಇಲ್ಲ, ನಾನು ನಾನು ಮಾಡ್ತೀನಿ, ನಾನು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಅವ್ರದ್ದು ಸೆಲೆಬ್ರೇಷನ್ ಅಲ್ಲ ಇವಾಗ ಸ್ವಲ್ಪ ನಾಚಿಕೆ.
ಹ್ಮ್
ಫಸ್ಟ್ ಟೈಮು ಅಂದರೆ ಪಾಪುಗೆ ನಾನು ಮಾತು ಕೊಟ್ಟಿದ್ದೆ, ನಿನ್ನ ವಿಡಿಯೋಯಿಂದ ನಾನು ಮಾತಾಡ್ಕೊಂಡು ವಿಡಿಯೋಸ್ ಮಾಡ್ತೀನಿ ಅಂತ.
ಹ್ಮ್
ಆದ್ರಿಂದ ಫಸ್ಟ್ ಟೈಮ್ ಟ್ರೈ ಮಾಡಿದ್ದೀನಿ, ಯಾವ ಥರ ಬಂದಿದೆ ನೋಡಬೇಕು.
ಇವಾಗ ಸ್ವಲ್ಪ ಗೊತ್ತಾಯ್ತು ಯಾವ ಥರ ಮಾಡಬೇಕು ಅಂತ. ಅಂದರೆ ವಾಯ್ಸ್ ಓವರ್ ಕೊಡೋದು ತುಂಬ ಕಷ್ಟ ಆಗುತ್ತೆ, ವಿಡಿಯೋ ಮುಂದೆ ಹೋಗ್ತಾ ಇರುತ್ತೆ, ನಾವು ಮಾತಾಡೋದು ಸ್ವಲ್ಪ ಹಿಂದೆ ಆಗುತ್ತೆ.
ಹ್ಮ್
ಅದಕ್ಕೆ ಇನ್ಮೇಲೆ ಏನಿದ್ರು ಮಾತಾಡ್ಕೊಂಡೇ ವಿಡಿಯೋ ಮಾಡ್ತೀನಿ ಅಂತ ಪಾಪು ಪ್ರಾಮಿಸ್ ಮಾಡಿದ್ದೀನಿ. ಟ್ರೈ ಮಾಡ್ತೀನಿ, ಆದಷ್ಟು ಟ್ರೈ ಮಾಡ್ತೀನಿ.
ಸೊ ನಾನು ಹೇಳಿದ್ದೆ, ಪ್ರಾಮಿಸ್ ಮಾಡು, ನನ್ನ ಬರ್ಡೇಗೆ ಬಂದಾಗ ನೀನು ವಾಯ್ಸ್ ಓವರ್ ಎಲ್ಲ ಕೊಡ್ಬಾರ್ದು, ಡೈರೆಕ್ಟಾಗಿ ವ್ಲಾಗೇ ಸ್ಟಾರ್ಟ್ ಮಾಡ್ಕೊಂಡ್ ಬರಬೇಕು ಅಂತ. ಸೊ ಅದರಿಂದ ಅವ್ರು ಇವತ್ತು ಅಷ್ಟು ಮೋಟಿವೇಟ್ ಮಾಡಿ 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 ಇವತ್ತು ಒಂದು ಸಣ್ಣ ಪ್ರಯತ್ನ ಅಂತ ಮಾಡಿದ್ದಾರೆ. ಇನ್ ಮುಂದೆ ಇದನ್ನೇ ಕಂಟಿನ್ಯೂ ಮಾಡ್ಕೊಬೇಕು ಅಂತ ನಾನು ಪ್ರಾಮಿಸ್ ಮಾಡ್ಕೊಂಡಿದ್ದೀನಿ.
ಅದಕ್ಕೆ ಬರ್ತ್ಡೇನೆ ಸಾಕ್ಷಿ.
ಯಾಕಂದ್ರೆ ವಾಯ್ಸ್ ಓವರ್ ಕೊಡೋದು ತುಂಬಾನೇ ತುಂಬಾ ಅದಕ್ಕೊಂದು ಟೈಮ್ ವೇಸ್ಟ್ ಆಗುತ್ತೆ. ಮತ್ತೆ ವ್ಲಾಗು, ವಿಡಿಯೋ ಎಡಿಟ್ ಇದೆಲ್ಲ ತುಂಬಾ ರಿಸ್ಕ್. ಹೇಳ್ಬೇಕಂದ್ರೆ ಯಾರಾದ್ರೂ ವಿಡಿಯೋ ಮಾಡ್ತಿದ್ರೆ ಅವ್ರಿಗೆ ತುಂಬಾ ಕರೆಕ್ಟಾಗಿ ಗೊತ್ತಿರುತ್ತೆ ಏನು ಈ ವ್ಲಾಗ್ ಪ್ರಾಸೆಸ್ ಆಗಲಿ, ರೀಲ್ಸ್ ಪ್ರಾಸೆಸ್ ಆಗಲಿ, ಇವೆಲ್ಲನೂ ಬಗ್ಗೆ ಗೊತ್ತಿರುತ್ತೆ. ಸೊ ಅದರಿಂದ ಟೈಮ್ ಕನ್ಸ್ಯೂಮ್ ಆಗುತ್ತಲ್ವ, ಸುಮ್ಮನೆ ಅದಕ್ಕಂತ ಯಾಕೆ ಸಪ್ರೇಟ್ ಆಗಿ ಟೈಮ್ ವೇಸ್ಟ್ ಮಾಡೋದು ಅಂತ ಈಗೇನೆ ಸ್ಟಾರ್ಟ್ ಮಾಡಿ.
ಹ್ಮ್
ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ಹೋಗ್ತಾ ಹೋಗ್ತಾ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಹೇಳಿದ್ದೀನಿ. ಸೊ ಪ್ರಾಮಿಸ್ ಮಾಡಿದ್ದಾರೆ, ಇನ್ ಮುಂದೆ ಹಾಗೆ ವ್ಲಾಗ್ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ. ಅಂಡ್ ಇನ್ ಮುಂದೆ ನಾವು ಇಬ್ರು ಚಾನೆಲಲ್ಲೂ ಸ್ವಲ್ಪ ತುಂಬಾ ಅಂದ್ರೆ ಕನ್ಸಿಸ್ಟೆನ್ಸಿ ಆಗಿ ವಿಡಿಯೋಸ್ನ ಅಪ್ಲೋಡ್ ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ. ಸೊ ದಯವಿಟ್ಟು ನಿಮ್ಮ ಸಪೋರ್ಟ್ ನಮಗೆ ತುಂಬಾನೇ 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 ಮುಖ್ಯ ಆಗುತ್ತೆ.
ಇಲ್ಲ, ಈ ತರ ವಿಡಿಯೋಸ್ ಬೇಕು ಅಂತ ನಮ್ಗೆ ಕಾಮೆಂಟ್ ಮಾಡಿ. ನಮ್ಮ ಎರಡು ಚಾನಲ್ನಲ್ಲೂ ಆದಷ್ಟು ನಾವು ಟ್ರೈ ಮಾಡ್ತೀವಿ, ನಿಮ್ಗೆ ಒಳ್ಳೊಳ್ಳೆ ವಿಡಿಯೋಸ್ ಕೊಡ್ತೀವಿ.
ಹ್ಮ್ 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 ಹೌದು.
ನೆಕ್ಸ್ಟ್ ಕಂಟಿನ್ಯೂ ಆಗುತ್ತೆ ವಿಡಿಯೋ, ವೇಟ್ ಮಾಡಿ.
ಹ್ಮ್ ಅಷ್ಟೇ.
ಹಾಂ, ತೋತರಿ.
ಚೆನ್ನಾಗಿದೆ. ಎಲ್ಲಿ?
ಕೆಳಗಡೆ ಇದೆ ನೋಡು.
ಛೀ!
ಏ ಒಂದ್ ನಿಮಿಷ ಬಾರ, ಒಂದ್ ನಿಮಿಷ.
Thank you, thank you. ಚೆನ್ನಾಗಿದೆ.
ಪಾಪ ಹೆಂಗಿದೆ ಸರ್ಪ್ರೈಸು? ಚೆನ್ನಾಗೈತೆ.
ಕೊಡ್ರೆ.
Happy birthday to you ಪಾಪು, happy birthday to you.
Thank you, thank you.
ಪದ್ಮಕ್ಕ ready?
Happy birthday, happy birthday,
Day to you.
Thank you.
happy
Cake
happy birthday.
ಪಾಪ ಫುಲ್ ಎಂಜಾಯ್.
సూపర్ గా ఉంది నీ డ్రెస్ కి, నీకు వెనకాల బ్యాక్
ఫోటో
అదే
పద్మ ఆశ పద్మ ఆశడే చేసాడు ఇన్నుడు పుస్తకం పోయి.
దగ్గర పోమ్మా,
దగ్గర.
నిల్చుకోమ్మా దగ్గరగానే.
ಬ್ಲಾಕ್ ಸೈಡ್ ಇಷ್ಟ
ಹೋಗ್ಬಿಡ.
ಗಂಗಾ. ನಾವು ಗಿಫ್ಟ್ ಕೊಟ್ಟಿದ್ದೇನು ನಾನು ವಿಡಿಯೋ ಮಾಡಿಲ್ಲ. ಅದು ಪಾಪು ಯೂಟ್ಯೂಬ್ ಚಾನಲ್ನಲ್ಲಿ ಬರುತ್ತೆ. ನಾನು ಲಿಂಕ್ ಕೊಡ್ತೀನಿ, ಹೋಗಿ ಒಂದು ಸಲ ಚೆಕ್ ಮಾಡಿ. ಬರ್ತಡೇ ಅಂತೂ ತುಂಬ ಚೆನ್ನಾಗಾಯಿತು. ನನ್ನ ಮಗ ಲಾಸ್ಟಲ್ಲಿ ರಿಂಗ್ ಆಗಿಬಿಟ್ಟು ಪಾಪು ಪ್ರಪೋಸ್ ಮಾಡ್ತಾಯಿದ್ದಾನೆ. ಅವನಿಗೆ ಅವಳಂದರೆ ತುಂಬ ಇಷ್ಟ, ಅವಳಿಗೆ ಅವನಂದರೆ ತುಂಬ ಇಷ್ಟ. ಅವರಿಬ್ಬರು ಕಾನ್ವರ್ಸೇಷನ್ ಅಷ್ಟು ಚೆನ್ನಾಗಿರುತ್ತೆ ಫೋನಲ್ಲಿ. ಈ ವಿಡಿಯೋ ನಿಮಗೂ ಇಷ್ಟ ಆಗತ್ತೆ ಅಂದ್ಕೊಂಡಿದ್ದೀನಿ. ಫಸ್ಟ್ ಟೈಮ್ ನಾನು ಕೂಡ ಮಾತಾಡಿಕೊಂಡು ವಿಡಿಯೋ ಮಾಡಿರೋದು. ಅಂದರೆ ಪಾಪುಗೆ ನಾನು ಪ್ರಾಮಿಸ್ ಮಾಡಿದ್ದೆ, ನೀನು ಬರ್ತಡೇಯಿಂದ ಸ್ಟಾರ್ಟ್ ಮಾಡ್ತೀನಿ ಅಂತ ಮಾತಾಡ್ಕೊಂಡು ವಿಡಿಯೋ ಮಾಡೋದು ಮಾಡಿದ್ದೀನಿ. ಬೆಳಗ್ಗೆ ಇನ್ನು ನಾನು ಹೋಗ್ತಾಯಿದ್ದೀನಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆಲ್ಲ ಇಷ್ಟ ಆಗತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching.